ಏಕಾದಶಿ ಅಂತ ಹೇಳಿದ್ರೇ ಅದಕ್ಕೊಂದು ವಿಶೇಷವಾದ ಮಹತ್ವ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಇದೆ. ಅದರಲ್ಲೂ ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ಅದು ಒಂದು ಬಹಳ ವಿಶೇಷವಾದ ದಿನ. ಈ ಒಂದು ದಿನಕ್ಕೋಸ್ಕರ ಎಲ್ಲರೂ ಕೂಡ ವರ್ಷ ಪೂರ್ತಿ ಕಾಯ್ತಾ ಇರ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾದರೆ ಈ ವೈಕುಂಠ ಏಕಾದಶಿ ಆಚರಣೆ ಹೇಗೆ ಮಾಡಬೇಕು, ಹಾಗೆ ಯಾವ ರೀತಿ ನಾವೊಂದು ಆಚರಣೆ ಮಾಡೋದ್ರಿಂದ ನಮಗೆ ಶುಭ ಫಲಗಳು ದೊರೆಯುತ್ತೆ, ಹಾಗೆ ಯಾವ ದಿನ ಯಾವ ಮುಹೂರ್ತ ಎಲ್ಲವನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವೈಕುಂಠ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈಗ ವೈಕುಂಠ ಏಕಾದಶಿ ಯಾವಾಗ ಅನ್ನೋದನ್ನು ತಿಳ್ಕೊಳ್ಳೋಣ.
ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಈ ವರ್ಷ ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಕೊನೆ ಏಕಾದಶಿ ಅಂತ ಹೇಳಲಾಗತ್ತೆ. ಯಾವತ್ತೂ ಅಷ್ಟೇ ಕೊನೆ ಏಕಾದಶಿ ಹಾಗೆ ಮೊದಲ ಏಕಾದಶಿಗೆ ಅದರದ್ದೇ ಆದ ಮಹತ್ವ ಇರುತ್ತೆ. ಅದರಲ್ಲೂ ಈ ವರ್ಷದ ಕೊನೆ ಏಕಾದಶಿ ಬಂದು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಆಗಿರೋದ್ರಿಂದ ಬಹಳನೇ ಮಹತ್ವ ಇದೆ. ಈ ಒಂದು ekadashi vaikuntaekadashi ತಿಥಿ ಪ್ರಾರಂಭ ಆಗ್ತಾ ಇರೋದು ನಾಳೆ ಅಂದರೆ ಮಂಗಳವಾರ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಐವತ್ತೊಂದು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಈ ಒಂದು ಏಕಾದಶಿ ತಿಥಿ ಮುಕ್ತಾಯಗೊಳ್ಳುವಂಥದ್ದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆ ಒಂದು ನಿಮಿಷಕ್ಕೆ. ನಾನು ಯಾವಾಗಲೂ ಹೇಳೋ ರೀತಿಯಲ್ಲಿ ನಮ್ಮ ಸಂಸ್ಕೃತಿಯ ಪ್ರಕಾರ ಯಾವತ್ತು ಸೂರ್ಯೋದಯಕ್ಕೆ ನಮಗೆ ಬೇಕಾಗಿರುವಂಥ ತಿಥಿ ಅಂದರೆ ನಾವು ಒಂದು ವ್ರತಾಚರಣೆ ಮಾಡ್ತೀವಿ, ಒಂದು ಹಬ್ಬ ಹರಿದಿನ ಮಾಡ್ತೀವಿ ಅಥವಾ ವಿಶೇಷವಾದ ಹೋಮ ಹವನಗಳನ್ನು ಇಟ್ಕೊಂಡಿದ್ದೀವಿ ಅಂತ ಅಂದರೆ ನಮಗೆ ಇಡೀ ದಿನದ ಲೆಕ್ಕ ಬರೋದಿಲ್ಲ. ಯಾವ ತಿಥಿಯಲ್ಲಿ ಮಾಡಬೇಕಂತ ಹೇಳಿರ್ತಾರೆ ಆ ಒಂದು ತಿಥಿ ಅಂದಿನ ಬೆಳಗಿನ ಸೂರ್ಯೋದಯಕ್ಕೆ ಇರಬೇಕಾಗತ್ತೆ. ಆಗ ಆ ಒಂದು ತಿಥಿ ನಮಗೆ ಶ್ರೇಷ್ಠ, ಆ ಒಂದು ದಿನ ಶ್ರೇಷ್ಠ ಅಂತ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಉದಾಹರಣೆಗೆ ಈಗ ಯಾವುದೋ ಒಂದು ಹಬ್ಬ ಮಾಡಬೇಕಾಗತ್ತೆ. ಆ ಹಬ್ಬ ಏನಂದರೆ ಮರುದಿನಕ್ಕೆ ಆ ಒಂದು ತಿಥಿ ಬೇಕಾ ಇರುತ್ತೆ, ಆದರೆ ಇಡೀ ದಿನ ಅದು ಇರೋದಿಲ್ಲ. ಆದರೆ ಸೂರ್ಯೋದಯ ಸಮಯದಲ್ಲಿ ಮಾತ್ರ ಸ್ವಲ್ಪ ಇದ್ದು ಹೊರಟೋಗುತ್ತೆ. ಅಂದರೂ ಕೂಡ ನಾವು ಬೆಳಗಿನ ಜಾವದಲ್ಲಿ ಸೂರ್ಯೋದಯಕ್ಕೆ ಯಾವ ತಿಥಿ ನಮಗೆ ಬೇಕಾಗಿರೋದಿರುತ್ತೆ ಅವತ್ತೇ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಆದ್ದರಿಂದ ಈ ಸಲ ಏಕಾದಶಿ ಕೂಡ ಹಾಗೆ ಆಗಿದೆ. ಅದರಲ್ಲಿ ಸ್ವಲ್ಪ ಚೇಂಜಸ್ ಇದೆ ಅಂತ ಹೇಳ್ಬೋದು. ಏನಂದರೆ ಈಗ ನಾನು ಹೇಳ್ದಂಗೆ ನಾಳೆ ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದ ನಂತರ ಏಕಾದಶಿ ತಿಥಿ ಶುರುವಾಗಿ ಮರುದಿನ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರ ಐದು ಗಂಟೆ ಒಂದು ನಿಮಿಷಕ್ಕೆ ಅಥವಾ ಐದು ಗಂಟೆ ನಂತರ ಈ ಒಂದು ಏಕಾದಶಿ ತಿಥಿ ಮುಕ್ತಾಯ ಆಗುತ್ತೆ ಐದು ಗಂಟೆಗೆ, ಆಯಿತಾ? ಸೊ ಇಲ್ಲಿ ಇವತ್ತಿನ ಅಂದರೆ ಮಂಗಳವಾರದ ದಿನ ಕೂಡ ಅದು ಸೂರ್ಯೋದಯಕ್ಕೆ ಸಿಕ್ಕೋದಿಲ್ಲ ಏಕಾದಶಿ ತಿಥಿ, ಅಥವಾ ಮರುದಿನ ಅಂದರೆ ಬುಧವಾರಕ್ಕೂ ಕೂಡ ಏಕಾದಶಿ ತಿಥಿಗೆ ಸಿಗೋದಿಲ್ಲ, ಅಂದರೆ ಸೂರ್ಯೋದಯಕ್ಕೆ ಏಕಾದಶಿ ತಿಥಿ ಸಿಗೋದಿಲ್ಲ. ಹಾಗಾದರೆ ಈ ಥರ ಸನ್ನಿವೇಶಗಳಲ್ಲಿ ಹೇಗೆ ಆಚರಣೆ ಮಾಡಬೇಕಂದ್ರೆ ಮರುದಿನಕ್ಕೂ ನಮಗೆ ಏಕಾದಶಿ ತಿಥಿ ಸಿಕ್ಕಿಲ್ಲ ಅಥವಾ ಹಿಂದಿನ ದಿನಕ್ಕೂ ಸಿಕ್ಕಿಲ್ಲ ಅಂದಾಗ ಹೆಚ್ಚಿನ ಪಾಲು ಯಾವ ತಿಥಿ ಅಂದರೆ ಏಕಾದಶಿ ತಿಥಿ ಹೆಚ್ಚಿನ ಪಾಲು ಯಾವ ದಿನದಲ್ಲಿ ಇರುತ್ತಲ್ವ ಅಂದಿನ ದಿನ ನಾವು ಅದನ್ನು ಆಚರಣೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಈಗ ನಾಳೆ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ಶುರುವಾಗುವಂಥ ಏಕಾದಶಿ ತಿಥಿ ಮರುದಿನಕ್ಕೆ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರಕ್ಕೆ ಐದು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ನಮಗೆ ಇಡೀ ದಿನದ ಏಕಾದಶಿ ಮಂಗಳವಾರಕ್ಕೆ ಸಿಗೋದ್ರಿಂದ ಈ ಒಂದು ಏಕಾದಶಿ ದಿನ ಅಂದರೆ ಮಂಗಳವಾರ ನಾಳೆ ಡಿಸೆಂಬರ್ ಮೂವತ್ತನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಅಂದರೆ ಇವತ್ತಿಂದಲೇ ನೀವು ಉಪವಾಸ ಇದ್ದು ನಾಳೆ ಏಕಾದಶಿ ಆಚರಣೆ ಮಾಡಬೇಕಾಗತ್ತೆ.
ಈ ಒಂದು ವೈಕುಂಠ ಏಕಾದಶಿ ದಿನ ಯಾರು ಪೂರ್ತಿಯಾಗಿ ಉಪವಾಸ ಇದ್ದು ಮರುದಿನ ಅಂದರೆ ದ್ವಾದಶಿ
ಡಿಸೆಂಬರ್ ಮೂವತ್ತೊಂದು ಬುಧವಾರ ಬೆಳಗ್ಗೆ ಆರು ಗಂಟೆ ನಂತರ
ಉಪವಾಸವನ್ನು ಮುರಿದು ಈ ಒಂದು ಪೂಜೆಯನ್ನು ಮಾಡ್ತಾರೆ, ಅವರಿಗೆ ಎಲ್ಲ ರೀತಿಯ ಶುಭ ಫಲಗಳು, ಒಳ್ಳೆಯ ಒಂದು ರೀತಿಯ ಅವರ ಜೀವನದಲ್ಲಿ ಉನ್ನತಿಯಾಗೋದಕ್ಕೆ ಏನೇನು ಬೇಕೋ ಅದೆಲ್ಲವೂ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಏಕಾದಶಿನ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಹೇಳಲಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಂದಿನ ದಿನ ಅಂದರೆ ಈ ಒಂದು ವೈಕುಂಠ ಏಕಾದಶಿ ಅಂತ ಏನು ಹೇಳ್ತೀವಿ, ಆ ಒಂದು ಏಕಾದಶಿಯ ದಿನ ಶ್ರೀಹರಿಯು ಮೂರು ಕೋಟಿ ದೇವಾನ್ ದೇವತೆಗಳ ಜೊತೆಗೆ ಭೂಮಿಗೆ ಬಂದು ಭಕ್ತರಿಗೆ ಒಳ್ಳೆಯ ಆಶೀರ್ವಾದ ನೀಡ್ತಾನೆ, ಹಾಗೆ ದರ್ಶನವನ್ನು ಕೂಡ ನೀಡ್ತಾನೆ, ಹಾಗೆ ಅವರ ಪಾಪಗಳನ್ನೆಲ್ಲ ಕಳೆದು ಒಂದು ಮೋಕ್ಷ ಪ್ರಾಪ್ತಿ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ದಿನ ದೇವಸ್ಥಾನಗಳಲ್ಲಿ ಉತ್ತರ ದ್ವಾರ ಏನಿರುತ್ತೆ, ಉತ್ತರ ಒಂದು ದಿಕ್ಕಿನ ದ್ವಾರವನ್ನು ತೆಗೆ ತೆಗೆದಿರ್ತಾರೆ. ಅಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಆಗಿರುತ್ತೆ. ಯಾವ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿ ದಿನ ಉತ್ತರ ದ್ವಾರದ ಮೂಲಕ ನಾವು ಒಳ ಹೊಕ್ಕು ಆ ದೇವರ ದರ್ಶನ ಮಾಡಿ ಆಶೀರ್ವಾದ ಪಡ್ಕೊಳ್ತೀವಿ, ಪೂಜೆ ಮಾಡ್ತೀವಿ, ಅಥವಾ ನಮಗೆ ಅನಿಸಿದ ರೀತಿಯಲ್ಲಿ ನಾವು ಬೇಡಿಕೆಗಳನ್ನ ಹೇಳ್ಕೊಳ್ತೀವಿ, ಆಗ ಅದೆಲ್ಲವೂ ಪರಿಹಾರ ಆಗುತ್ತೆ. ಕಷ್ಟಗಳು ಎಷ್ಟೋ ಜನ್ಮದ ಪಾಪವನ್ನು ಕಳೆದು ನಮಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ನಮ್ಮ ಬದುಕಲ್ಲಿರೋ ಸಂಕಟ ಕೂಡ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಂದಿನ ದಿನ ನಾವು ಉತ್ತರ ದ್ವಾರದಲ್ಲಿಯೇ ಒಳ ಹೋಗಿ ನಾವು ವಿಷ್ಣುವನ್ನು ಅಥವಾ ವೆಂಕಟೇಶ್ವರನನ್ನು ನಾವು ದರ್ಶನ ಮಾಡಬೇಕು. ಈ ಒಂದು ವೈಕುಂಠ ಏಕಾದಶಿಯ ದಿನ ಪೂರ್ತಿ ಉಪವಾಸ ಇದ್ದು ಮಾಡಿದ ಪೂಜೆಗೆ ಸಾವಿರಾರು ವರ್ಷ ತಪಸ್ಸು ಮಾಡಿದ್ರೆ ಯಾವ ಒಂದು ಫಲಗಳು ಸಿಗುತ್ತೋ ಅಷ್ಟು ರೀತಿ ಫಲಗಳು ಸಿಗುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಏಕಾದಶಿಗೆ ಬಹಳ ಮಹತ್ವವಿದೆ ಉಪವಾಸ ಇರುವಂಥದ್ದು. ಅದರಲ್ಲೂ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿಯ ದಿನವಂತೂ ನೀವು ಉಪವಾಸ ಇದ್ದು ದೇವರನ್ನ ಆರಾಧನೆ ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ. ವರ್ಷದಲ್ಲಿ ಇದೊಂದು ಅವಕಾಶ, ಇದೆಲ್ಲವನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತ ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಹೇಳಲಾಗುತ್ತೆ. ಈ ಒಂದು ಏಕಾದಶಿಯ ದಿನ ಸೂರ್ಯೋದಯಕ್ಕೂ ಮೊದಲೇ ಏಳಬೇಕಾಗುತ್ತೆ. ಎದ್ದು ಸ್ನಾನವನ್ನೆಲ್ಲ ಮಾಡಿ ಆ ನಂತರ ಭಗವಾನ್ ವಿಷ್ಣು ಲಕ್ಷ್ಮಿಯವರಿಗೆ ತುಪ್ಪದ ದೀಪ ಅಂದರೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ನಿಮ್ಮ ಕಷ್ಟಗಳೇನಿರುತ್ತೆ ಅಥವಾ ನಿಮ್ಮ ಸಂಕಷ್ಟಗಳೇನಿರುತ್ತೆ, ನಿಮ್ಮ ಬೇಡಿಕೆಗಳೇನಿರುತ್ತೆ ಅದನ್ನೆಲ್ಲವನ್ನು ಬೇಡಿಕೊಂಡು ನೀವು ದೇವರ ಹತ್ರ ಕೇಳ್ಕೋಬೇಕಾಗತ್ತೆ. ಹಾಗೆ ನೀವು ವಿಷ್ಣು ಸಹಸ್ರನಾಮ ಪಠನೆ ಮಾಡೋದಾಗಲಿ ಅಥವಾ ವಿಷ್ಣು ಅಷ್ಟೋತ್ತರ ಪಠನೆ ಮಾಡೋದಾಗಲಿ ಲಕ್ಷ್ಮೀ ಅಷ್ಟೋತ್ತರ ಪಠನೆ ಮಾಡೋದಾಗಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ನಾ ಹೇಳ್ದಂಗೆ ಅಂದಿನ ದಿನ ಉಪವಾಸ ಇರೋದು ಬಹಳನೇ ಶ್ರೇಷ್ಠ. ನೀವು ಪೂರ್ತಿ ದಿನ ಬೇಕಾದರೆ ಉಪವಾಸ ಇರಬಹುದು. ಹಾಗೆ ಆಗಲ್ಲ ಅಂತ ಹೇಳೋರು ಹಣ್ಣು ಹಂಪಲು ತಿನ್ಕೊಂಡು ಹಾಲು ಕುಡ್ಕೊಂಡು ಕೂಡ ಇರ್ಬೋದು. ಆದರೆ ಅಂದಿನ ದಿನ ಉಪವಾಸ ಮಾಡೋದ್ರಿಂದ ನಮ್ಮ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಏನೇ ಸಮಸ್ಯೆ ಇದ್ದರೂ ಅದು ಕೂಡ ಬಗೆಹರಿಯುತ್ತೆ. ವಿಷ್ಣು ಭಗವಾನ್ ಅವರಿಂದ ಆಶೀರ್ವಾದವೂ ಕೂಡ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ.
ಇನ್ನು ಕೆಲವರು ಬೆಳಗ್ಗೆ ಬೇಗ ಎದ್ದು ನಿಮ್ಮ ಮನೆಯಲ್ಲಿ ನಿತ್ಯ ದೇವರ ಪೂಜೆ ಏನಿರುತ್ತೆ ಅದನ್ನೆಲ್ಲವನ್ನು ಮುಗಿಸಿ ಆನಂತರ ದೇವಸ್ಥಾನಕ್ಕೆ ಹೋಗ್ತಾರೆ. ಆದಷ್ಟು ಬೇಗ ಹೋಗ್ತಾರೆ, ಯಾಕಂದರೆ ಅಂದಿನ ದಿನ ದೇವರ ದರ್ಶನ ಆಗೋದು ಬಹಳನೇ ಕಷ್ಟ ಆಗುತ್ತೆ. ಅದು ನಿಜವಾಗ್ಲೂ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳ್ದಂಗೆ ದೇವಸ್ಥಾನದಲ್ಲಿ ಉತ್ತರ ದ್ವಾರವನ್ನು ತೆಗೆದಿರ್ತಾರೆ. ಹಾಗಾಗಿ ಅಲ್ಲಿಂದ ನೀವು ಹೋಗಿ ದೇವರ ದರ್ಶನ ಮಾಡೋದು ತುಂಬ ಕಷ್ಟ. ಹಾಗೆ ಆ ಥರ ನಮಗೆ ಅವಕಾಶ ಸಿಕ್ಕಿ ಹೋದರೆ ಅದು ತುಂಬ ಒಂದು ಅದೃಷ್ಟ ಅಂತಲೇ ಹೇಳಕ್ಕೆ ಹೇಳ್ಬೋದು. ಎಲ್ಲವನ್ನು ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸಿ ಬಂದು ಆ ನಂತರ ನೀವು ಮನೆಯಲ್ಲಿ ನಾ ಹೇಳ್ದಂಗೆ ವಿಷ್ಣು ದೇವರ ಆರಾಧನೆಯನ್ನು ಮಾಡ್ಬೋದು. ಅಂದರೆ ವಿಷ್ಣು ಸಹಸ್ರನಾಮ ಪಠಣೆ ಆಗಿರ್ಬೋದು, ವಿಷ್ಣು ಅಷ್ಟೋತ್ತರ ಆಗಿರ್ಬೋದು, ಮಹಾಲಕ್ಷ್ಮಿ ಅಷ್ಟೋತ್ತರ ಇರ್ಬೋದು. ಒಟ್ಟಿನಲ್ಲಿ ವಿಷ್ಣು ಭಗವಾನ್ನ ಆರಾಧನೆಯನ್ನು ಅಂದಿನ ದಿನ ಮಾಡಲೇಬೇಕಾಗುತ್ತೆ. ಹಾಗೆ ಮಾಡಿದ್ದೇ ಆದಲ್ಲಿ ನಿಮ್ಮ ನಿಮಗೆ ಒಳ್ಳೆಯದಾಗೋದ್ರ ಜೊತೆಗೆ ನಿಮ್ಮ ಮುಂದಿನ ಜನಾಂಗಗಳೇನಿರುತ್ತೆ, ನಿಮ್ಮ ಕುಟುಂಬಗಳೇನಿರುತ್ತೆ, ಅದಕ್ಕೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ಈ ಒಂದು ವಿಶೇಷವಾದ ದಿನ ವಿಷ್ಣು ಭಗವಾನರವರು ತಮ್ಮ ಗರುಡ ವಾಹನದಲ್ಲಿ ಮೂರು ಕೋಟಿ ದೇವ ದೇವತೆಗಳ ಜೊತೆ ಭೂಮಿಗೆ ಬರ್ತಾರೆ ಅಂತ ನಾನು ಆಗಲೇ ಹೇಳಿದೆ. ಹಾಗಾಗಿ ಈ ಒಂದು ಏಕಾದಶಿಗೆ ಬಹಳನೇ ಮಹತ್ವ ಇದೆ. ಹಾಗೆ ಆ ದಿನದಲ್ಲಿ ನೀವು ಉಪವಾಸ ಇರ್ತೀರಾ ಅಂದರೆ
ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರದ ರಾತ್ರಿಯಿಂದಲೇ ನೀವು ಉಪವಾಸ ಇದ್ದರೆ ತುಂಬ ಒಳ್ಳೆಯದು. ಹಾಗೆ ವೈಕುಂಠ ಏಕಾದಶಿ ದಿನ ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು, ಹಾಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಆರು ಗಂಟೆ ನಂತರ ಉಪವಾಸನ ಮುರಿಬಹುದು.
ಒಂದು ಸೊಪ್ಪಿನ ಅಡುಗೆಗಳನ್ನು ಮಾಡಿ ಸೇವಿಸೋದ್ರಲ್ಲಿ ತುಂಬಾ ವಿಶಿಷ್ಟ ಒಂದು ಯೋಗ ನಮಗೆ ಪ್ರಾಪ್ತಿಯಾಗುತ್ತೆ. ಅಂದಿನ ದಿನ ನೀವು ವಿವಿಧ ಹಣ್ಣುಗಳನ್ನು ವಿಷ್ಣು ಭಗವಾನವರಿಗೆ ನೈವೇದ್ಯಕ್ಕೆ ಇಡಬಹುದು. ಅದರ ಮೇಲೆ ಒಂದು ತುಳಸಿ ಎಲೆಯನ್ನು ಕೂಡ ಖಂಡಿತವಾಗಿ ಇಡಲೇಬೇಕು. ಆಗಲೇ ಆ ನೈವೇದ್ಯ ಆ ದೇವರಿಗೆ ಸೇರುತ್ತೆ ಅಂತ ಹೇಳಲಾಗುತ್ತೆ. ತುಳಸಿ ಇಲ್ಲದ ನೈವೇದ್ಯ ಅದು ದೇವರಿಗೆ ಮುಟ್ಟೋದಿಲ್ಲ, ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಏನೇ ನೈವೇದ್ಯ ಮಾಡಿದ್ರೂ ವಿಷ್ಣು ಭಗವಾನ್ ಆಗಲಿ ಬೇರೆ ದೇವರಾಗಲಿ, ಅದರಲ್ಲೂ ವಿಶೇಷವಾಗಿ ಈ ಒಂದು ವೈಕುಂಠ ಏಕಾದಶಿಯ ದಿನ ವಿಷ್ಣು ಭಗವಾನ್ ಅವರಿಗೆ ನೀಡಿದ ನೈವೇದ್ಯ ಹಣ್ಣು ಹಂಪಲುಗಳು ಏನೇ ಆಗಿರಲಿ ಅದರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ನೈವೇದ್ಯವನ್ನು ಮಾಡಬೇಕು. ಅಂದಿನ ದಿನ ನಿಮ್ಮ ಮನೆಯ ಹತ್ತಿರ ಇರುವ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ನೀವು ಉತ್ತರ ದ್ವಾರದ ಮೂಲಕ ದೇವರನ್ನು ದರ್ಶನ ಮಾಡಿ ಬಂದರೆ ನಿಮ್ಮ ಕಷ್ಟಗಳೆಲ್ಲವೂ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಹಾಗಾಗಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಪರವಾಗಿಲ್ಲ, ದಯವಿಟ್ಟು ಅಂದಿನ ದಿನ ಒಂದು ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ನೀವು ದೇವರ ದರ್ಶನ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ವರ್ಷದಲ್ಲಿ ಬರುವ ಒಂದು ಒಂದು ಸುವರ್ಣ ಅವಕಾಶವನ್ನು ದಯವಿಟ್ಟು ಕಳ್ಕೋಬೇಡಿ. ನಾವು ದೇವರ ಆಶೀರ್ವಾದ ನಮಗೆ ಬೇಕೇ ಬೇಕು ಅಲ್ವಾ? ವರ್ಷದಲ್ಲಿ ಬರುವ ಯಾವ ಏಕಾದಶಿಯನ್ನು ನಾವು ಆಚರಣೆ ಮಾಡೋಕ್ಕೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ವೈಕುಂಠ ಏಕಾದಶಿಯನ್ನು ತಪ್ಪದೇ ಆಚರಿಸಿ ವಿಷ್ಣು ಭಗವಾನ್ ಅವರನ್ನು ಆರಾಧಿಸಿ, ಲಕ್ಷ್ಮೀದೇವಿಯನ್ನು ಆರಾಧಿಸಿ ಎಲ್ಲ ಒಂದು ಕಷ್ಟಗಳನ್ನು ಪರಿಹಾರ ನಿಜವಾಗ್ಲೂ ಆ ಭಗವಾನ್ ವಿಷ್ಣು ಮಾಡೇ ಮಾಡ್ತಾರೆ. ಹಾಗೆ ನಿಮ್ಮ ಕುಟುಂಬಕ್ಕೂ ಕೂಡ ಒಂದು ರಕ್ಷಣೆ ಸಿಕ್ಕತ್ತೆ. ಈ ಒಂದು ದಿನ ತಪ್ಪದೇ ಈ ಒಂದು ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಅಂದಿನ ದಿನ ಮೂರು ಕೋಟಿ ದೇವಾನ್ ದೇವತೆಗಳು ಕೂಡ ಭಗವಾನ್ ವಿಷ್ಣು ಅವರ ಜೊತೆ ಗರುಡ ವಾಹನದಲ್ಲಿ ಈ ಒಂದು ಭೂಮಿಗೆ ಬಂದಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಭಕ್ತಿಗಳನ್ನು ಅವರು ನೋಡ್ತಾರೆ, ನಿಮ್ಮ ಕಷ್ಟಗಳನ್ನು ಅವರು ಕೂಡ ಕೇಳ್ತಾರೆ, ಎಲ್ಲವನ್ನು ಕಷ್ಟ ಎಲ್ಲ ರೀತಿಯ ಕಷ್ಟಗಳನ್ನು ಪರಿಹಾರ ಮಾಡೇ ಮಾಡ್ತಾರೆ. ಹಾಗೆ ಅಂದಿನ ದಿನ ನಾವು ಈ ಒಂದು ಆಚರಣೆ ಮಾಡೋದ್ರಿಂದ, ಏಕಾದಶಿ ಆಚರಣೆಯಿಂದ ನಮಗೆ ಜೀವನದಲ್ಲಿ ಮೋಕ್ಷ ಕೂಡ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡಿ, ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಿ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ಬನ್ನಿ. ನಿಮ್ಮ ಕುಟುಂಬ ಸಮೇತರಾಗಿ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗದೇ ಇದ್ದರೆ ನೀವು ಗಂಡ ಹೆಂಡತಿ ಆದರೂ ಕೂಡ ಹೋಗಿ ಬನ್ನಿ, ದರ್ಶನ ಮಾಡ್ಕೊಂಡು ಬನ್ನಿ, ಮಕ್ಕಳಿಗೆ ಪ್ರಸಾದವನ್ನು ತೊಗೊಂಡು ಬಂದು ಕೊಡಿ. ನಿಮ್ಮ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.